ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ನಮ್ಮ ಶರೀರದ ಒಳಗೆ ಇರತಕ್ಕಂಥ ಏಳು ಚಕ್ರಗಳ ಬಗ್ಗೆ ಮಾತನಾಡೋದಕ್ಕೆ ನಾನು ಪ್ರಾರಂಭ ಮಾಡಿದ್ದೆ. ಆ ಚಕ್ರಗಳ ಒಂದು ಸ್ಥಿತಿ ಹೇಗೆ, ಅವುಗಳ ಹೆಸರೇನು ಇತ್ಯಾದಿಗಳನ್ನೆಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದರಲ್ಲಿ ಮೊಟ್ಟ ಮೊದಲನೆಯದಾದಂಥ ಮೂಲಾಧಾರ ಚಕ್ರ, ಇದಕ್ಕೆ ರೂಟ್ ಚಕ್ರ ಅಂತ ಕೂಡ ಕರೆದಿದ್ದಾರೆ. ಮೂಲಾಧಾರ ಅಂದರೆ ಅದರ ಹೆಸರೇ ಬಿಂಬಿಸುವಂತೆ ಮೂಲ ಮತ್ತು ಆಧಾರ. ನಮಗೆ ನಮ್ಮ ಶರೀರಕ್ಕೆ ಅಥವಾ ನಮ್ಮ ಚಟುವಟಿಕೆಗಳಿಗೆ, ನಮ್ಮ ಜೀರ್ಣಕ್ರಿಯೆಗೆ ಮುಖ್ಯವಾಗಿ ಮೂಲ ಆಗಿರ್ತಕ್ಕಂಥದ್ದು, ಇಡೀ ಶರೀರಕ್ಕೆ ಮೂಲ. ನಾವೀಗ ನೆಲದ ಮೇಲಾಗಲಿ ಅಥವಾ ಯಾವುದೇ ಆಸನದ ಮೇಲಾಗಲಿ ಚೇರ್ ಮೇಲಾಗಲಿ ಕುಳಿತುಕೊಂಡ್ರೆ ನಮಗೆ ಆಸನನೇ ಬಹಳ ಮುಖ್ಯ. ಕುಳಿತುಕೊಳ್ಳೋದಕ್ಕೆ ನಮಗೆ ಸಪೋರ್ಟ್ ಮಾಡುವಂಥದ್ದೇ ನಮ್ಮ ಆಸನ. ಈ ಮೂಲಾಧಾರ ಚಕ್ರ ಅಂತಕ್ಕಂಥದ್ದು ಇರೋದು ಕೂಡ ಆ ಆಸನಕ್ಕೆ ಸ್ವಲ್ಪ ಮೇಲ್ಭಾಗ, ಬೆನ್ನುಹುರಿಯ ತುಂಬ ಕೆಳಭಾಗದಲ್ಲಿ ಇರುತ್ತೆ. ಬೆನ್ನುಹುರಿಯ ಕೊನೆಯ ಭಾಗದಲ್ಲಿ ನಮ್ಮ ಆಸನದ ಮೇಲ್ಭಾಗದಲ್ಲಿ, ಗುದದ್ವಾರದ ಮೇಲ್ಭಾಗದಲ್ಲಿ ಇರುವಂಥದ್ದು ಈ ಮೂಲಾಧಾರ ಚಕ್ರ. ಈ ಮೂಲಾಧಾರ ಚಕ್ರ ಕೆಂಪು ವರ್ಣದಿಂದ ಕೂಡಿದೆ ಅಂತ ಕಂಡುಬಂದಿದೆ. ನಮಗೆ ಭೌತಿಕವಾಗಿ ಈ ಚಕ್ರ ಒಂದು ಆಕಾರದಲ್ಲಾಗಲಿ ಅಥವಾ ವರ್ಣದಲ್ಲಾಗಲಿ ನಮಗೆ ಕಣ್ಣಿಗೆ ಕಾಣದೇ ಇದ್ರೂ ಕೂಡ ಆಧ್ಯಾತ್ಮ ರೀತಿಯಲ್ಲಿ ಈ ಚಕ್ರಗಳು ನಮ್ಮ ಶರೀರಕ್ಕೆ ಅತ್ಯವಶ್ಯಕವಾಗಿರ್ತಕ್ಕಂಥವು, ಎಲ್ಲ ಏಳು ಚಕ್ರಗಳು ಕೂಡ. ಅದರ ಈ ಮೂಲಾಧಾರ ಚಕ್ರ ನಮ್ಮ ಮೂಲ ಸ್ಥಿತಿಯನ್ನ ಕಾಪಾಡುವಂಥದ್ದು. ನಾವು ತಿಂದ ಆಹಾರ ಸರಿಯಾದ ರೀತಿಯಲ್ಲಿ ಜೀರ್ಣ ಆಗದೆ ಅಜೀರ್ಣ ಆದಾಗ ನಮ್ಮ ಮೂಲಾಧಾರಕ್ಕೆ ಪೆಟ್ಟು ಬೀಳುತ್ತೆ. ಮೂಲಾಧಾರದಲ್ಲಿ ಉಂಟಾಗುವಂಥ ತೊಂದರೆಗಳು, ಅದರಲ್ಲಿ ಉಂಟಾಗುವಂಥ ನೋವು ಇತ್ಯಾದಿಗಳೆಲ್ಲ ನಮಗೆ ಜೀವನವನ್ನೇ ತುಂಬ ದುರ್ಭರಗೊಳಿಸಿಬಿಡುತ್ತೆ. ಜೀವನದಲ್ಲಿ ತುಂಬ ನೋವನ್ನು ಕೊಡುತ್ತೆ. ನಮಗೆ ಆಲಸ್ಯ ಉಂಟಾಗುವಂಥದ್ದು, ತುಂಬ ಬೇಸರ ಉಂಟಾಗುವಂಥದ್ದು ಮತ್ತು ಬೇರೆಯವರೊಂದಿಗೆ ಅಸಹನೆಯಿಂದ ವರ್ತನೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಈ ಮೂಲಾಧಾರ ಚಕ್ರದ ವ್ಯತ್ಯಯದಿಂದ ಉಂಟಾಗುವಂಥದ್ದು.
ಈ ಮೂಲಾಧಾರ ಚಕ್ರ ಸರಿಯಾದ ಸ್ಥಿತಿಯಲ್ಲಿ ಇಲ್ಲದೇ ಇದ್ದಾಗ ನಾವು ಅದಕ್ಕೆ ಸೂಕ್ತವಾದಂಥ ಕೆಲವು ಯೋಗಗಳನ್ನು ಮತ್ತು ವ್ಯಾಯಾಮವನ್ನು ಮಾಡುವುದರ ಮೂಲಕ ಮತ್ತು ನಮ್ಮ ಆಹಾರದಲ್ಲಿನ ಪಚನ ಕ್ರಿಯೆಗೆ ಸಹಾಯವಾಗುವಂಥ ಆಹಾರವನ್ನು ತೆಗೆದುಕೊಳ್ಳೋದ್ರ ಮೂಲಕ ಈ ಮೂಲಾಧಾರ ಚಕ್ರವನ್ನು ನಾವು ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸುತ್ತೆ. ಇನ್ನು ಇದು ನಮ್ಮ ಶರೀರದಲ್ಲಿನ ರಕ್ತ ಪರಿಚಲನೆ ಮತ್ತು ಇದರ ಒಂದು ಕ್ರಿಯೆಯಿಂದ ಆಮ್ಲಜನಕ ನಮ್ಮ ಶರೀರದಲ್ಲಿನ ಪರಿಸರ ಮತ್ತು ಒಂದು ಅಂಗಾಂಗಗಳಲ್ಲಿ ಆಮ್ಲಜನಕದ ಅವಶ್ಯಕತೆಯನ್ನು ನಿಯಂತ್ರಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡುತ್ತೆ. ಜೀರ್ಣಕ್ರಿಯೆ ಎಷ್ಟು ಮುಖ್ಯ ಶರೀರಕ್ಕೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ. ಆ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಯ ಆದಾಗ ಮೂಲಾಧಾರ ಚಕ್ರ ಸರಿಯಾದ ರೀತಿಯಲ್ಲಿ ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಇದು ನಮ್ಮ ಉಸಿರಾಟ ಮತ್ತು ಜೀರ್ಣಕ್ರಿಯೆಗೆ ಒಟ್ಟಾರೆಯಾಗಿ ಸಂಬಂಧಿಸುವಂಥದ್ದು. ಈ ಕೆಳಭಾಗದಲ್ಲಿ ಇದ್ರೂ ಕೂಡ ಅದು ನಮ್ಮ ಉಸಿರಾಟಕ್ಕೂ ಕೂಡ ಅದು ಅನ್ವಯ ಆಗುವಂಥದ್ದು. ಹಾಗಾಗಿ ಅದು ಆಮ್ಲಜನಕ ನಮ್ಮ ಅವಯವಗಳಿಗೆ ಸರಿಯಾದ ರೀತಿಯಲ್ಲಿ ಒದಗುವಂಥ ಸ್ಥಿತಿಯನ್ನ ಕೊಡುತ್ತೆ ಅಂತ ನಮಗೆ ಕಂಡು ಬರುತ್ತೆ. ನಿಮಗೆಲ್ಲ ಗೊತ್ತಿದ್ದಂತೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಕೆಲವರಿಗಿರುತ್ತೆ. ಈ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗೋದು ಕೂಡ ಈ ಮೂಲಾಧಾರ ಚಕ್ರದ ವ್ಯತ್ಯಯದಿಂದ. ಸ್ಪೈನಲ್ ಕಾರ್ಡ್ ಸಮಸ್ಯೆ ಆದಾಗ ಓಡಾಡೋದಕ್ಕೆ ಸಮಸ್ಯೆ ಆಗೋದು, ಕಾಲುಗಳಲ್ಲಿ ತುಂಬಾ ನಿಶಕ್ತಿ ಉಂಟಾಗುವಂಥದ್ದು, ಬೆನ್ನುಮೂಳೆಯಲ್ಲಿ ಸದಾಕಾಲ ನೋವಿರುವಂಥದ್ದು ಇತ್ಯಾದಿಗಳೆಲ್ಲ ಕಂಡುಬರುತ್ತೆ. ಅಂತಹ ಒಂದು ಸ್ಥಿತಿಯನ್ನ ಈ ಮೂಲಾಧಾರ ಚಕ್ರ ನಮಗೆ ಒದಗಿಸುತ್ತೆ. ಮತ್ತು ಈ ಚಕ್ರದಲ್ಲಿ ನಮ್ಮ ಒಟ್ಟಾರೆ ಶರೀರದ ಶಕ್ತಿಯನ್ನ ನಿರ್ಬಂಧಿಸುವಂತ ಮತ್ತು ನಮ್ಮ ಶಕ್ತಿಗೆ ಕೆಲವು ಪೂರಕವಾದಂತಹ ಸಂಪರ್ಕವನ್ನ ಒದಗಿಸುವಂತಹ ಒಂದು ರೀತಿಯನ್ನು ಕೊಡುತ್ತೆ. ಇದರಿಂದ ನಮಗೆ ಒಂದು ಮಾನಸಿಕವಾದಂಥ ಸಮತೋಲನವನ್ನು ಕೂಡ ನಮ್ಮಲ್ಲಿ ಭಾಸವಾಗುತ್ತೆ. ಇದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುವಾಗ ಮಾನಸಿಕವಾದಂತಹ ಸ್ಥಿರತೆ ಉಂಟಾಗುವಂತೆ ಭಾಸ ಆಗುತ್ತೆ. ಅಸಮತೋಲನ ಆದಾಗ ನಮಗೆ ಮಾನಸಿಕವಾಗಿ ತುಂಬಾ ವ್ಯತ್ಯಯ ಉಂಟಾಗುತ್ತೆ. ಆದ್ದರಿಂದ ಈ ಮೂಲಾಧಾರ ಚಕ್ರ ಅಂತಕ್ಕಂಥದ್ದು ನಮಗೆ ಪ್ರಕೃತಿಯೊಂದಿಗೆ ಸಹಜವಾದಂಥ ಒಂದು ಕ್ರಿಯೆಯನ್ನ ಹೊಂದುವುದಕ್ಕೂ ಕೂಡ ಇದು ಸಹಕಾರಿಯಾಗುತ್ತೆ. ಪ್ರಕೃತಿಯೊಂದಿಗೆ ನಮ್ಮನ್ನು ಒಂದುಗೂಡಿಸೋದಕ್ಕೂ ಕೂಡ ಈ ಮೂಲಾಧಾರ ಚಕ್ರ ಸಹಾಯಕವಾಗುತ್ತೆ ಅಂತೇಳಿ ನಮಗೆ ಇದರಲ್ಲಿ ಕಂಡುಬರುತ್ತೆ. ಇಂತಹ ಮೂಲಾಧಾರ ಚಕ್ರವನ್ನು ನಾವು ಸರಿಯಾದ ಸ್ಥಿತಿಯಲ್ಲಿ ಕಾಪಾಡಿಕೊಳ್ಳೋಣ. ಇದರಲ್ಲಿ ವ್ಯತ್ಯಯ ಆದಾಗ ಅದಕ್ಕೆ ಸೂಕ್ತವಾದಂತಹ ವ್ಯಾಯಾಮ ಆಗಲಿ ಅಥವಾ ಅದಕ್ಕೆ ಬೇಕಾದಂತಹ ಕೆಲವು ಆಸನಗಳು ಯೋಗಾಸನದ ವಿಧಾನದಲ್ಲಿ ಇದನ್ನು ಸರಿಪಡಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನ ನಾವುಗಳೆಲ್ಲ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.